ಬಸವನಾಡಿನ ಸಂಪ್ರದಾಯದ ಪ್ರಕಾರ ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತಿನ ನಮ್ಮ ಈ ಒಂದು ಚರ್ಚೆಗೆ ಸ್ವಾಗತ. ನಾವು ಇವತ್ತು ನೋಡಕ್ಕೆ ಸಾಮಾನ್ಯ ವಚನ ಅನ್ಸಿದ್ರು ಅದರೊಳಗಡೆ ಒಂದು ದೊಡ್ಡ ಸಾಮಾಜಿಕ ಕ್ರಾಂತಿಯ ಕಿಡಿ ಹೊತ್ತಿಸಿರುವಂಥ ಬಸವಣ್ಣನವರ ಒಂದು ವಚನದ ಆಳಕ್ಕಿಳಿಯೋಣ ಅಂತ ಬಂದೀವಿ.
ಹೌದು, ಶರಣು.
ಹೌದು, ನಮ್ಮ ಕೈಯಾಗಿರೋದು 12ನೇ ಶತಮಾನದ ಮಹಾನ್ ಸಮಾಜ ಸುಧಾರಕ ಅನುಭಾವಿ ಬಸವಣ್ಣನವರ ಆಗಲೂ ಲೋಗರ ಮನೆ ಅನ್ನುವಂತಹ ಒಂದು ವಚನ. ಇದನ್ನ ಬರೀ ಸಾಹಿತ್ಯ ಅಂತ ನೋಡೋದಲ್ಲ, ಆ ಕಾಲದ ಸಮಾಜಕ್ಕೆ ಹಿಡಿದ ಕನ್ನಡಿ ಅಂತಾರಲ್ಲ ಹಂಗೆ, ಅಂದಿನ ನಂಬಿಕೆಗಳಿಗೆ, ಶೋಷಣೆಗೆ ಹಿಡಿದ ಕನ್ನಡಿ ಅಂತ ನಾವು ವಿಚಾರ ಮಾಡಬೇಕಾಗಿದೆ.
ಖಂಡಿತ ಖಂಡಿತ.
ಈ ವಚನ ಆ ಕಾಲದ ದೈವದ ಕಲ್ಪನೆಗಳನ್ನ, ಅಂದ್ರೆ ಸಾಮಾಜಿಕ ವ್ಯವಸ್ಥೆಯನ್ನ ಹೆಂಗೆ ಪ್ರಶ್ನೆ ಮಾಡ್ತೈತಿ ಅನ್ನೋದನ್ನ ಬಿಡಿಸಿ ನೋಡೋದೇ ನಮ್ಮ ಇವತ್ತಿನ ಮುಖ್ಯ ಉದ್ದೇಶ. ನಮ್ಮ ಈ ವಿಶ್ಲೇಷಣೆಗೆ ಆಧಾರವಾಗಿರೋದು ಸ್ವತಃ ಆ ವಚನ ಮತ್ತು ಅದರ ಕುರಿತಾದ ಒಂದು ವಿಶ್ಲೇಷಣಾತ್ಮಕ ಬರಹದ ಆಯ್ದ ಭಾಗಗಳಾದವು. ಬಸವಣ್ಣನವರ ವಚನದಲ್ಲಿ ದೈವದ ಪರಿಕಲ್ಪನೆ, ವಿಮರ್ಶಾತ್ಮಕ ವಿಶ್ಲೇಷಣೆ ಅಂತ. ಇದು ನಮಗೆ ಸ್ವಲ್ಪ ವಿಷಯನ ಆಳವಾಗಿ ತಿಳ್ಕೊಳ್ಳೋಕೆ ಸಹಾಯ ಮಾಡ್ತದ. ಮತ್ತೆ ಈ ನಮ್ಮ ಪ್ರಯತ್ನಕ್ಕೆ ಮಾರ್ಗದರ್ಶನ ನೀಡುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಯವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಾಕಿಷ್ಟಪಡ್ತೀವಿ.
ಹೌದು,
ಅವರ ಬೆಂಬಲ ನಮಗೆ ಬಹಳ ದೊಡ್ಡ ಶಕ್ತಿ.
ನಿಜ. ಇವತ್ತಿನ ನಮ್ಮ ಚರ್ಚೆ ಹೆಂಗಿರ್ತದಂದ್ರೆ, ಮೊದಲು ವಚನವನ್ನ ಸರಿಯಾಗಿ ಕೇಳೋಣ, ಆಮೇಲೆ ಅದರ ಒಂದೊಂದು ಪದ, ಒಂದೊಂದು ಸಾಲಿನ ಅರ್ಥ, ಅದರ ಹಿಂದಿರುವ ತಾತ್ವಿಕ ತಿಕ್ಕಾಟ, ವಿಶೇಷವಾಗಿ ಆ ದೈವ ಮತ್ತೆ ದೇವ ಅನ್ನೋ ಪರಿಕಲ್ಪನೆಗಳಿದಾವಲ್ಲ, ಅದ್ರ ನಡುವಿನ ಸಂಘರ್ಷ.
ಹೌದು ಹೌದು.
ಮತ್ತು ಕೊನೆದಾಗಿ ಇದೆಲ್ಲ 12ನೇ ಶತಮಾನದ ಸಾಮಾಜಿಕ ಧಾರ್ಮಿಕ ಸ್ಥಿತಿಗತಿಗಳ ಮೇಲೆ, ಆಮೇಲೆ ವಿಶೇಷವಾಗಿ ಜಾತಿ ಪದ್ಧತಿ, ಪುರೋಹಿತಶಾಹಿ ವ್ಯವಸ್ಥೆ ಇತ್ತಲ್ಲ, ಅದರ ಮೇಲೆ ಹೆಂಗ ಪ್ರಭಾವ ಬೀರ್ತು ಅನ್ನೋದನ್ನ ವಿವರವಾಗಿ ನೋಡೋಣ.
ಚಲೋ ಹೇಳಿದ್ರಿ.
ಇದು ಬರೀ ಪದ್ಯದ ವಿಶ್ಲೇಷಣೆಯಲ್ಲ, ಒಂದು ಯುಗದ ಚಿಂತನೆಯ ವಿಶ್ಲೇಷಣೆ ಅಂತ ಹೇಳಬಹುದು.
ಬಾಗಿಲ ಕಾಯ್ದುಕೊಂಡಿಪ್ಪವು ಕೆಲವು ದೈವಂಗಳು, ಹೋಗೆಂದಡೆ ಹೋಗವು ನಾಯಿಗಿಂದ ಕರಕಷ್ಟ ಕೆಲವು ದೈವಂಗಳು, ಲೋಗರ ಬೇಡಿಕೊಂಡುಂಬ ದೈವಂಗಳು ತಾವೇನ ಕೊಡುವವು ಕೂಡಲ ಸಂಗಮ ದೇವ. ಕೇಳಿದ್ರಲ್ಲ? ಆ ಮೊದಲನೇ ಸಾಲೆ ತಗೊಳ್ರಿ. ಆಗಳೂ ಲೋಗರ ಮನೆಯ ಬಾಗಿಲ ಕಾಯ್ದುಕೊಂಡಿಪ್ಪವು ಕೆಲವು ದೈವಂಗಳು. ಇದ್ರಲ್ಲಿ ಆ ದೈವ ಅಂದ್ರೆ ಬರೀ ಯಾರೋ ಒಬ್ಬರು ಮನೆ ಬಾಗಿಲು ಕಾಯುವ ಕಾವಲುಗಾರನ ಮಟ್ಟಕ್ಕೆ ಇಳಿಸ್ದಂಗಾಯ್ತಲ್ಲ ಇದು. ಇದೇನು ಸಾಮಾನ್ಯ ಮಾತಲ್ಲ ಅನಿಸ್ತದ ನನಗೆ.
ಹೌದು, ನೀವು ಗಮನಿಸಿದ್ದು ಬಹಳ ಮುಖ್ಯವಾದ ಅಂಶ. ಇಲ್ಲಿಂದಲೇ ಬಸವಣ್ಣನವರ ವಾದ ಶುರುವಾಗತ್ತದ. ಆ ಕಾಲದಲ್ಲಿ ಏನು ಪ್ರಚಲಿತ ಇತ್ತಲ್ಲ, ಸೀಮಿತ, ಸ್ಥಳೀಯ, ಒಂದು ಪರಿವಾರಕ್ಕೆ ಅಥವಾ ಒಂದು ಮನೆಗೆ ಸೀಮಿತವಾದ ದೈವಗಳ ಕಲ್ಪನೆ. ಅದನ್ನ ಬಸವಣ್ಣನವರು ಇಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ದೇವರು ಅಂದ್ರೆ ಇಷ್ಟೇನಾ, ಒಂದು ಜಾಗಕ್ಕೆ ಒಂದು ಬಾಗಿಲಿಗೆ ಸೀಮಿತವಾದ ಶಕ್ತಿನಾ ಅಂತ.
ಕಾಯ್ದುಕೊಂಡಿಪ್ಪವು ಅಂದ್ರೆ ಕಾವಲು ಕಾಯೋ ಕೆಲ್ಸ. ದೇವರ ಆ ಅನಂತ ಶಕ್ತಿಯನ್ನ, ಆ ಸರ್ವವ್ಯಾಪಿತ್ವವನ್ನ ಕೇವಲ ಕಾವಲುಗಾರನ ಕೆಲ್ಸಕ್ಕೆ ಹೋಲಿಸಿ ಅದರ ಮಿತಿಯನ್ನ ತೋರಿಸ್ತಿದ್ದಾರೆ ಅವರು.
ಅಬ್ಬಾ,
ಇದು ಆ ಕಾಲದ ಬಹುದೇವತಾ ಆರಾಧನೆಯಲ್ಲಿ ಬೇರೂರಿದ್ದ ಸಣ್ಣ ಪುಟ್ಟ ಕ್ಷುದ್ರ ದೈವಗಳ ಮೇಲಿನ ಒಂದು ನೇರ ವಿಮರ್ಶೆ ಅಂತ ಹೇಳಬಹುದು. ದೇವರು ಸರ್ವಶಕ್ತ, ಸರ್ವಾಂತರ್ಯಾಮಿಯಾಗಿರ್ಬೇಕೇ ಹೊರತು ಒಂದು ಮನೆ ಬಾಗಿಲ ಕಾವಲುಗಾರ ಅಲ್ಲ ಅನ್ನೋದು ಅವರ ನಿಲುವು.
ಅಬ್ಬಬ್ಬಾ. ಮೊದಲನೇ ಸಾಲೆ ಇಷ್ಟು ವಿಚಾರ ಕೇಳಿಸಿದ್ರೆ ಮುಂದಿನ ಸಾಲು ಕೇಳಿದ್ರಂತೂ ಮೈ ಜುಮ್ಮನ್ನುತ್ತೆ. ಹೋಗೆಂದಡೆ ಹೋಗವು ನಾಯಿಗಿಂತ ಕರ ಕಷ್ಟ ಕೆಲವು ದೈವಂಗಳು. ಇದು ಬರೀ ಟೀಕೆ ಅಲ್ಲ, ಇದೊಂತಲದ ಆಕ್ರೋಶ ಇದ್ದಂಗೆ ಅದು. ನಾಯಿಗಿಂತ ಕಷ್ಟ ಅಂದ್ರೆ ಆ ಕಾಲಕ್ಕೆ ಹಿಂಗ್ ಮಾತಾಡ್ಬೇಕಾದ್ರೆ ಎಂಥ ಧೈರ್ಯ ಬೇಕಾಗಿರ್ಬೇಕ್ರಿ.
ನಿಜಕ್ಕೂ ಇದು ಅತ್ಯಂತ ಕಟುವಾದ ಧೈರ್ಯದ ಮಾತು. ಇದನ್ನ ಬರೀ ದೈವಗಳ ಅವಹೇಳನ ಅಂತ ನೋಡ್ಬಾರ್ದು. ಆ ದೈವಗಳ ಹೆಸರಿನಲ್ಲಿ ಜನಸಾಮಾನ್ಯರನ್ನ ಹೆದರಿಸಿ, ಭಯಭೀತರನ್ನಾಗಿಸಿ, ಅವರ ಅಜ್ಞಾನವನ್ನೇ ಬಂಡವಾಳ ಮಾಡಿಕೊಂಡು ಬದುಕುತ್ತಿದ್ದ ಜನರನ್ನ ಶೋಷಿಸ್ತಿದ್ದ ಆಚರಣೆಗಳ ಮತ್ತೆ ಆ ಆಚರಣೆಗಳನ್ನ ಪೋಷಿಸ್ತಿದ್ದ ವ್ಯವಸ್ಥೆಯ ಮೇಲಿನ ತೀಕ್ಷ್ಣ ಪ್ರಹಾರ ಇದು.
ಹೌದೌದು.
ಹೋಗೆಂದೆಡೆ ಹೋಗವು ಅಂದ್ರೆ ಅವು ಜನರನ್ನು ಸುಮ್ಮನೆ ಬಿಡೋದಿಲ್ಲ, ಹಿಡಿದು ಪೀಡಿಸ್ತವೆ, ಜನರ ಮನಸ್ಸಿನಿಂದ ಸುಲಭವಾಗಿ ಹೋಗುವುದಿಲ್ಲ ಅನ್ನೋ ಅರ್ಥ. ನಾಯಿಗಿಂತ ಕರಕಷ್ಟ ಅಂದ್ರೆ ನಾಯಿಯಾದ್ರೂ ಅನ್ನ ಹಾಕಿದವ್ರಿಗೆ ನಿಯತ್ತಾಗಿರ್ತದ, ಆದ್ರೆ ಈ ದೈವಗಳು ಪೂಜೆ ನೈವೇದ್ಯ ಎಲ್ಲ ತಗೊಂಡ್ರು ಜನರನ್ನು ಕಷ್ಟದಿಂದ ಪಾರು ಮಾಡೋದಿಲ್ಲ, ಬದಲಾಗಿ ಮತ್ತಷ್ಟು ಕಷ್ಟ ಕೊಡ್ತವ ಅನ್ನೋ ಒಂದು ವ್ಯಂಗ್ಯವೂ ಇದ್ರಲ್ಲಿದೆ.
ಓಹೋ.
ಇದು ಭಯವನ್ನೇ ಆಧಾರವಾಗಿಸಿಕೊಂಡಿದ್ದ ಧಾರ್ಮಿಕ ಶೋಷಣೆಯನ್ನ ನೇರವಾಗಿ ಪ್ರಶ್ನಿಸೋ ಪ್ರಯತ್ನ.
ಇಲ್ಲಿ ಮಧ್ಯದಲ್ಲಿ ಒಂದು ಸಣ್ಣ ವಿನಂತಿ. ನಮ್ಮ ಈ ವಿಶ್ಲೇಷಣೆ ಬಸವಣ್ಣನವರ ವಿಚಾರಗಳನ್ನ ತಮ್ಮ ಮುಂದೆ ಇಡೋ ಈ ಪ್ರಯತ್ನ ನಿಂಗಿಷ್ಟವಾಗ್ತಿದ್ರೆ ದಯವಿಟ್ಟು ನಮ್ಮ Bayalu Bayalane Bithi YouTube ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಬೇಕು ಅಂತ ಕೇಳ್ಕೋತೀವಿ. ನಿಮ್ಮ ಸಹಕಾರ ನಮಗೆ ಇನ್ನಷ್ಟು ಇಂಥ ಕೆಲಸ ಮಾಡಾಕ ಪ್ರೋತ್ಸಾಹ ನೀಡುತ್ತದ. ಈಗ ವಚನದ ಕೊನೆಯ ಮತ್ತು ಬಹುಶಃ ಅತ್ಯಂತ ಮಹತ್ವದ ಸಾಲಿಗೆ ಬರೋಣರಿ. ಲೋಗರ ಬೇಡಿಕೊಂಡುಂಬ ದೈವಂಗಳು ತಾವೇನು ಕೊಡುವವು ಕೂಡಲ ಸಂಗಮ ದೇವಾ. ಇದು ಕೇಳಿದ ತಕ್ಷಣ ತಲೆಯೊಳಗೊಂದು ಪ್ರಶ್ನೆ ಹುಟ್ಟಿಸುತ್ತಲ್ಲ, ಇದು ಬರೀ ಒಂದು ಪ್ರಶ್ನೆನಾ ಅಥವಾ ಒಂದು ದೊಡ್ಡ ತಾತ್ವಿಕ ನಿಲುವ? ಏನ್ ಹೇಳ್ತೀರಿ?
ಇದು ಬರೀ ಪ್ರಶ್ನೆಯಲ್ಲ, ಇದೊಂದು ವೈಚಾರಿಕತೆಯ ಅಸ್ತ್ರ. ಖಂಡಿತವಾಗಿಯೂ ಇದೇ ಇಡೀ ವಚನದ ತಿರುಳು, ಜೀವಾಳ ಅಂತ ಹೇಳಬಹುದು. ಬಸವಣ್ಣನವರು ಇಲ್ಲಿ ಅತ್ಯಂತ ಸರಳವಾದ ಆದ್ರೆ ಬಹಳ ಆಳವಾದ ತರ್ಕವನ್ನು ಮುಂದಿಡ್ತಾರೆ. ಯಾವ ದೈವಗಳು ತಮ್ಮ ಅಸ್ತಿತ್ವಕ್ಕಾಗಿ, ತಮ್ಮ ಪೂಜೆ ಪುನಸ್ಕಾರಕ್ಕಾಗಿ ಮನುಷ್ಯರನ್ನೇ ಅವಲಂಬಿಸಿವೆಯೋ, ಲೋಗರ ಬೇಡಿಕೊಂಡುಂಬಾ, ಅವು ಮನುಷ್ಯರಿಗೆ ವಾಪಸ್ ಏನನ್ನೂ ಕೊಡಲು ಸಾಧ್ಯ?
ಹೌದು, ಅದೇ ಅದೇ ತಾವೇನು ಕೊಡುವವು? ಸರಿ ಸರಿ.
ಕೊಡುವ ಸ್ಥಿತಿಯಲ್ಲಿರುವವನು ಬೇಡುವ ಸ್ಥಿತಿಯಲ್ಲಿರಲು ಸಾಧ್ಯವಿಲ್ಲ.
ಬೇಡುವ ಸ್ಥಿತಿಯಲ್ಲಿರುವ ದೈವದಿಂದ ಏನನ್ನೂ ನಿರೀಕ್ಷಿಸಬೇಡಿ ಅನ್ನೋದು ಇದರ ನೇರ ಅರ್ಥ. ಇದು ದೇವರನ್ನೇ ಪ್ರಶ್ನಿಸುವ ಧೈರ್ಯ ಅಲ್ಲ, ಇದು ಬದಲಾಗಿ ದೇವರ ಹೆಸರಿನಲ್ಲಿ ನಡೆಯುವ ಪೊಳ್ಳುತನವನ್ನ, ಆ ಅವಲಂಬನೆಯನ್ನ ಪ್ರಶ್ನಿಸುವ ವಿಚಾರಶೀಲತೆ.
ಓಹೋ.
ಇಲ್ಲಿಂದಲೇ ಭಕ್ತ ಮತ್ತು ದೇವರ ನಡುವಿನ ಸಂಬಂಧ ಕೇವಲ ಶ್ರದ್ಧೆ ಅಥವಾ ಭಯದ್ದಲ್ಲ, ಅದು ತರ್ಕಕ್ಕೂ ನಿಲುಕಬೇಕು ಅನ್ನೋ ಹೊಸ ದೃಷ್ಟಿಕೋನ ಶುರುವಾಗುತ್ತದೆ. ನಂಬಿಕೆಗಿಂತ ಅರಿವು ಮುಖ್ಯ ಅನ್ನೋ ಸಂದೇಶ ಇಲ್ಲಿದೆ.
ಅಂದ್ರೆ ಬಸವಣ್ಣನವರು ಬರೀ ಸಮಸ್ಯೆ ಹೇಳಿ ಕೈ ತೊಳ್ಕೊಳ್ಳಿಲ್ಲ, ಇದ್ದದ್ದನ್ನ ಟೀಕೆ ಮಾಡೋದಷ್ಟೇ ಅಲ್ಲ, ಹಂಗಾದ್ರೆ ನಿಜವಾದ ದೇವ್ರು ಹೆಂಗಿರ್ಬೇಕು ಅನ್ನೋದಕ್ಕೂ ಒಂದು ದಿಕ್ಕು ತೋರಿಸಿದ್ರು ಅಂತ ಕಾಣ್ತದ, ಹೌದಲ್ರಿ?
ಖಂಡಿತವಾಗಿಯೂ ಇದೇ ಬಸವಣ್ಣನವರ ವಿಚಾರದ ಶ್ರೇಷ್ಠತೆ. ಅವರು ಕೇವಲ ವಿಮರ್ಶಕರಲ್ಲ, ಅವರು ದಾರ್ಶನಿಕರು. ವಚನದಲ್ಲಿ ಟೀಕಿಸಿದ್ದು ದೈವಗಳನ್ನ, ಆ ಸೀಮಿತ, ಸ್ಥಳೀಯ, ಭಯ ಹುಟ್ಟಿಸುವ, ಮನುಷ್ಯರ ಮೇಲೆ ಅವಲಂಬಿತವಾದ ಶಕ್ತಿಗಳನ್ನ. ಆದ್ರೆ ಅವರು ತಮ್ಮ ಅಂಕಿತನಾಮ ಕೂಡಲ ಸಂಗಮದೇವ ಮೂಲಕ ಪೂಜಿಸಿದ್ದು, ಕಂಡುಕೊಂಡಿದ್ದು ದೇವನನ್ನ. ಈ ದೇವ ಮತ್ತು ವಚನದಲ್ಲಿ ಟೀಕಿಸಲ್ಪಟ್ಟ ದೈವಗಳ ನಡುವೆ ಅಜಗಜಾಂತರ ವ್ಯತ್ಯಾಸವಿದೆ.
ಹೌದು ಹೌದು.
ಇದನ್ನ ಸರಿಯಾದ ಅರ್ಥ ಮಾಡ್ಕೊಂಡ್ರೆ ವಚನದ ಪೂರ್ಣ ಆಶಯ ತಿಳಿತದ.
ಸ್ವಲ್ಪ ವಿವರಿಸ್ತೀರಾ ಆ ವ್ಯತ್ಯಾಸ?
ನೋಡೋಣ. ಸ್ವಲ್ಪ ತುಲನಾತ್ಮಕವಾಗಿ ನೋಡಿದ್ರೆ ಬಸವಣ್ಣನವರು ತಿರಸ್ಕರಿಸಿದ ದೈವಗಳು ಹೆಂಗಿದ್ವೋ, ಅವು ಅನೇಕವಾಗಿದ್ವೋ ಅಲ್ವಾ? ಪ್ರತಿ ಊರಿಗೆ, ಕೇರಿಗೆ, ಮನೆಗೆ ಬೇರೆ ಬೇರೆ.
ಹೌದು.
ಅವು ಸ್ಥಳೀಯವಾಗಿದ್ದವು, ಬಾಗಿಲು ಕಾಯುವಷ್ಟು ಸೀಮಿತವಾಗಿದ್ದವು. ಅವು ಮನುಷ್ಯರಿಂದ ನೈವೇದ್ಯ, ಪೂಜೆಗಳನ್ನ ಬೇಡಿಕೊಂಡು ಜೀವಿಸುತ್ತಿದ್ದವು.
ಸರಿ.
ಮುಖ್ಯವಾಗಿ ಅವು ನಾಯಿಗಿಂತ ಕರಕಷ್ಟ, ಅಂದ್ರೆ ಭಯ ಮತ್ತು ಪೀಡೆಯನ್ನೇ ಆಧಾರವಾಗಿಟ್ಕೊಂಡಿದ್ವು. ಇದಕ್ಕೆ ವಿರುದ್ಧವಾಗಿ ಬಸವಣ್ಣನವರು ಕಂಡ ದೇವನಾದ ಕೂಡಲ ಸಂಗಮ ದೇವ ಹೇಗಿದ್ದಾನೆ? ಆತ ಏಕ, ಒಬ್ಬನೇ ಪರಮಶಕ್ತಿ.
ಒಬ್ಬನೇ.
ಆತ ಸರ್ವವ್ಯಾಪಿ, ಎಲ್ಲೆಡೆಯೂ ಇರುವವನು, ಕೇವಲ ಒಂದು ಬಾಗಿಲಿಗಲ್ಲ. ಆತ ನಿರಾಕಾರ, ಯಾವುದೇ ನಿರ್ದಿಷ್ಟ ರೂಪವಿಲ್ಲದವನು.
ನಿರಾಕಾರ.
ಆತ ಸರ್ವಶಕ್ತ, ಸ್ವಯಂಭೂ, ಯಾರ ಮೇಲೂ ಅವಲಂಬಿತನಲ್ಲ, ತಾನಾಗಿಯೇ ಇರುವವನು. ಆತನ ಜೊತೆಗಿನ ಸಂಬಂಧ ಭಯದ್ದಲ್ಲ, ಅದು ಪ್ರೀತಿ, ಭಕ್ತಿ, ಜ್ಞಾನ ಮತ್ತು ಅನುಭವದ ಆಧಾರದ ಮೇಲೆ ನಿಂತಿರ್ಬೇಕು. ಆತ ಲೌಕಿಕವಾದ ಸಣ್ಣಪುಟ್ಟ ವಸ್ತುಗಳನ್ನ ಕೊಡುವವನಲ್ಲ, ಬದಲಿಗೆ ಅಂತಿಮ ಸತ್ಯವನ್ನ, ಆಧ್ಯಾತ್ಮಿಕ ಮುಕ್ತಿಯನ್ನ ದಯಪಾಲಿಸುವವನು.
ಓಹೋ, ಬಹಳ ದೊಡ್ಡ ವ್ಯತ್ಯಾಸ ಇದು.
ಹೌದು. ಹಾಗಾಗಿ ಕೂಡಲ ಸಂಗಮ ದೇವ ಅನ್ನೋದು ಕೇವಲ ಒಂದು ಹೆಸರಲ್ಲ, ಅದೊಂದು ತಾತ್ವಿಕ ಘೋಷಣೆ. ಎಲ್ಲ ಸಂಗಪುಟ್ಟ ಸೀಮಿತ ದೈವಗಳ ಆಚೆಗೆ ಇರುವ ಆ ಪರಮ ಚೈತನ್ಯದ ಸಂಕೇತ.
ಸರಿ ಸರಿ.
ಬೇಡಿಕೊಂಡು ಉಂಬು ದೈವಗಳನ್ನು ತಿರಸ್ಕರಿಸಿ ಎಲ್ಲರನ್ನೂ ಒಳಗೊಳ್ಳುವ, ಎಲ್ಲರಿಗೂ ಮುಕ್ತಿ ನೀಡಬಲ್ಲ ಉನ್ನತ ಶಕ್ತಿಯ ಕಡೆಗೆ ಸಮಾಜದ ಗಮನವನ್ನು ಸೆಳೆಯುವ ಒಂದು ಕ್ರಾಂತಿಕಾರಕ ಹೆಜ್ಜೆ ಇದು.
ಈಗ ನನಗೆ ಇಡೀ ಚಿತ್ರಣ ಸ್ಪಷ್ಟ ಆಗ್ತಾ ಇದೆ. ಇದು ಬರೀ ದೇವ್ರ ಬಗ್ಗೆ ಮಾತಾಡೋದಲ್ಲ, ಇದಕ್ಕೂ ಆ 12ನೇ ಶತಮಾನದ ಸಮಾಜಕ್ಕೂ ನೇರ ಸಂಬಂಧ ಇದ್ದೇ ಇರಬೇಕು.
ಖಂಡಿತವಾಗಿಯೂ.
ಬಸವಣ್ಣನವರು ಈ ದೈವದ ಕಲ್ಪನೆಯನ್ನ ಯಾಕೆ ಇಷ್ಟು ತೀವ್ರವಾಗಿ ಬದಲಾಯಿಸೋಕ್ ಹೊರಟ್ರು ಅನ್ನೋದ್ರ ಹಿಂದೆ ದೊಡ್ಡ ಸಾಮಾಜಿಕ ಕಾರಣ ಇರಲೇಬೇಕಲ್ಲ.
ಖಚಿತವಾಗಿಯೂ. ಇದೇ ಈ ವಚನದ ಅತ್ಯಂತ ಮಹತ್ವದ ಆಯಾಮ. ಇದು ಕೇವಲ ಆಧ್ಯಾತ್ಮಿಕ ಅಥವಾ ತಾತ್ವಿಕ ಚರ್ಚೆಯಲ್ಲ, ಇದೊಂದು ಸಾಮಾಜಿಕ ಕ್ರಾಂತಿಯ ನೀಲನಕ್ಷೆ ಇದ್ದಂಗೆ.
ಹ್ಮ್
basavanna ಮತ್ತು ಇತರ ಶರಣರು ಕಟ್ಟಬಯಸಿದ್ದ ಶೋಷಣೆ ರಹಿತ ಸಮಾನತೆಯ ಸಮಾಜಕ್ಕೆ ಈ ಹಳೆಯ ಸೀಮಿತ ದೈವದ ಕಲ್ಪನೆಗಳು ಅಡ್ಡಿಯಾಗಿದ್ವು. ಅವುಗಳನ್ನ ಕಿತ್ತೊಗೆಯದೆ ಹೊಸ ಸಮಾಜ ಕಟ್ಟಲು ಸಾಧ್ಯವಿರಲಿಲ್ಲ.
ಹೌದು, ಯಾಕೆಂದ್ರೆ?
ಮೊದಲನೇದಾಗಿ ಈ ವಚನ ಅಂದಿನ ಪುರೋಹಿತಶಾಹಿ ಮತ್ತು ಜಾತಿ ವ್ಯವಸ್ಥೆಯ ಬುಡಕ್ಕೆ ಕೊಡಲಿಪೆಟ್ಟು ನೀಡುತ್ತದೆ. ಹೆಂಗೆ ಅಂದ್ರೆ, ಈ ಬೇಡಕೊಂಡುಂಬ ದೈವಗಳು ಮತ್ತು ಅವುಗಳ ಪೂಜಾ ವಿಧಾನಗಳಿದ್ವಲ್ಲ, ಅವು ಸಾಮಾನ್ಯವಾಗಿ ಪುರೋಹಿತ ವರ್ಗದ ಹಿಡಿತದಲ್ಲಿದ್ವು.
ಕರೆಕ್ಟ್.
ದೇವರಿಗೂ ಸಾಮಾನ್ಯ ಭಕ್ತನಿಗೂ ನಡುವೆ ಈ ಪುರೋಹಿತರು ಮಧ್ಯವರ್ತಿಗಳಾಗಿದ್ರು. ಆದ್ರೆ ಬಸವಣ್ಣನವರು ದೈವವೇ ಬೇಡಕೊಂಡುಂಬುವುದು ಎಂದಾಗ ಆ ದೈವದ ಹೆಸರಿನಲ್ಲಿ ಅಧಿಕಾರ ಚಲಾಯಿಸುತ್ತಿದ್ದ, ಜನರನ್ನ ಶೋಷಿಸುತ್ತಿದ್ದ ಪುರೋಹಿತರ ಅಧಿಕಾರಕ್ಕೆ ಯಾವ ಅರ್ಥ ಉಳಿಯುತ್ತದೆ?
ಏನು ಬೆಲೆ ಉಳಿಯುತ್ತೆ? ಹೌದು.
ದೈವವೇ ಅಸಹಾಯಕ ಎಂದ ಮೇಲೆ ಅದರ ಪ್ರತಿನಿಧಿಗಳು ಎಂದು ಹೇಳಿಕೊಳ್ಳುವವರ ಶ್ರೇಷ್ಠತೆಗೆ ಏನು ಬೆಲೆ? ಇದು ಮಧ್ಯವರ್ತಿಗಳ ಅಗತ್ಯವನ್ನೇ ಪ್ರಶ್ನಿಸಿತು. ಜಾತಿ ವ್ಯವಸ್ಥೆ ಬಗ್ಗೆ ಹೇಳಿದ್ರಿ?
ಹೌದು.
ಅದಕ್ಕೂ ಇದಕ್ಕೂ ನೇರ ಸಂಬಂಧವಿದೆ. ಅಂದಿನ ಸಮಾಜದಲ್ಲಿ ಯಾರು ದೇವರ ಪೂಜೆ ಮಾಡಬೇಕು, ಯಾರು ಮಂತ್ರ ಹೇಳ್ಬೇಕು, ಯಾರು ದೇವರಿಗೆ ಹತ್ತಿರ, ಯಾರು ದೂರ ಎನ್ನುವುದೆಲ್ಲ ಹುಟ್ಟಿನ ಆಧಾರದ ಮೇಲೆ ನಿರ್ಧಾರವಾಗುತ್ತಿತ್ತು.
ಹೌದು ಹೌದು.
ಇದು ಜಾತಿ ಶ್ರೇಣೀಕರಣವನ್ನು ಗಟ್ಟಿಗೊಳಿಸಿತು. ಆದ್ರೆ ಬಸವಣ್ಣನವರ ಕೂಡಲ ಸಂಗಮ ದೇವ ಎಲ್ಲರಿಗೂ ನೇರವಾಗಿ ಲಭ್ಯ.
ಸರಿ.
ಭಕ್ತ ಮತ್ತು ದೇವರ ನಡುವೆ ನೇರ ಸಂಬಂಧ ಸಾಧ್ಯ ಎಂದಾದಾಗ ಜಾತಿ ಆಧಾರಿತ ಮಧ್ಯವರ್ತಿಗಳ, ಪುರೋಹಿತರ ಅಗತ್ಯವಿಲ್ಲದಂತಾಗುತ್ತದೆ. ಆಗ ಹುಟ್ಟಿನಿಂದ ಬಂದ ಶ್ರೇಷ್ಠತೆ, ಕನಿಷ್ಠತೆ ಅರ್ಥ ಕಳೆದುಕೊಳ್ಳುತ್ತದೆ.
ಅಬ್ಬಾ, ಇದು ಕಲ್ಯಾಣ ಚಳುವಳಿಗೆ ಸಂಬಂಧಪಟ್ಟಿದ್ದು.
ಖಂಡಿತ. ಇದು ಬಸವಾದಿ ಶರಣರ ಕಲ್ಯಾಣ ಚಳುವಳಿಯ ಮೂಲ ಆಶಯಗಳಲ್ಲಿ ಒಂದಾಗಿತ್ತು. ಇವನಾರವ ಇವನಾರವ ಎನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವನೆನಿಸಯ್ಯ. ಎಲ್ಲರೂ ಸಮಾನರು, ಎಲ್ಲರಿಗೂ ದೇವರನ್ನು ತಲುಪುವ ಹಕ್ಕಿದೆ ಎಂಬ ತತ್ವಕ್ಕೆ ಈ ದೈವ ವಿಮರ್ಶೆ ತಾತ್ವಿಕ ಬುನಾದಿ ಹಾಕಿಕೊಟ್ಟಿತು.
ಬಹಳ ಮುಖ್ಯವಾದ ಮಾತು ಇದು.
ಹೌದು. ಎರಡನೆಯದಾಗಿ, ಇದು ಜನಸಾಮಾನ್ಯರಲ್ಲಿ ವೈಚಾರಿಕತೆಯ ಕಿಡಿಯನ್ನು ಹೊತ್ತಿಸಿತು. ತಾವೇನ ಕೊಡುವವು ಎಂಬ ಪ್ರಶ್ನೆ ಇದೆಯಲ್ಲ, ಅದು ಶತಮಾನಗಳಿಂದ ಪ್ರಶ್ನಿಸದೇ ಒಪ್ಪಿಕೊಂಡು ಬಂದಿದ್ದ ನಂಬಿಕೆಗಳನ್ನು ವಿಮರ್ಶೆಗೆ ಒಳಪಡಿಸಲು ಪ್ರೇರೇಪಿಸಿತು. ಸುಮ್ಮನೆ ನಂಬುಬೇಡಿ, ನಿಮ್ಮ ಬುದ್ಧಿ ಉಪಯೋಗಿಸಿ ತರ್ಕ ಮಾಡಿ ಅನುಭವಕ್ಕೆ ತಂದುಕೊಳ್ಳಿ ಎಂಬ ಸಂದೇಶ ಇದರಲ್ಲಿ ಅಡಗಿದೆ.
ಸರಿ ಸರಿ.
ದೈವವೇ ಆಗಿರ್ಲಿ, ಗುಂಡ್ರೆ ಆಗಿರ್ಲಿ, ಯಾವುದೇ ವ್ಯವಸ್ಥೆಯೇ ಆಗಿರ್ಲಿ, ಅದು ನಿಜವಾಗಿಯೂ ಮೌಲ್ಯಯುತವಾಗಿದೆಯಾ ಅದು ನಮಗೆ ಏನನ್ನಾದ್ರೂ ಕೊಡಬಲ್ಲದೇ ಎಂದು ವಿಮರ್ಶಿಸುವ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು ಎಂದು ಬಸವಣ್ಣನವರು ಹೇಳಿದ್ರು. ಇದು ಕುರುಡು ನಂಬಿಕೆಗಳ ವಿರುದ್ಧ ವೈಚಾರಿಕ ಪ್ರಜ್ಞೆಯನ್ನು ಜಾಗೃತಗೊಳಿಸುವ ಒಂದು ದೊಡ್ಡ ಹೆಜ್ಜೆ.
ಹೌದು, ಈಗ ಸ್ಪಷ್ಟವಾಯಿತು. ಅಂದ್ರೆ ದೇವರ ಪರಿಕಲ್ಪನೆಯನ್ನ ಬದಲಾಯಿಸುವ ಮೂಲಕ ಸಮಾಜದ ತಳಹದಿಯನ್ನೇ ಬದಲಾಯಿಸುವ ಬಹುದೊಡ್ಡ ವಿಚಾರ ಇದು.
ಖಂಡಿತ.
ಈ ವಚನ ಕೇವಲ ಅಂದಿನ ಧಾರ್ಮಿಕ ಸ್ಥಿತಿಗೆ ಕನ್ನಡಿ ಹಿಡಿದಿದ್ದಲ್ಲ, ಅದೊಂದು ಸಾಮಾಜಿಕ ಬದಲಾವಣೆಗೆ ಕರೆ ನೀಡಿದ ಕರಪತ್ರದಂತೆ ಕೆಲಸ ಮಾಡಿದೆ ಅನಿಸ್ತದೆ.
ಹೌದು ಹೌದು.
ಸ್ವಲ್ಪ ಹೊತ್ತು ನಿಲ್ಲಿಸಿ ಗಂಭೀರವಾಗಿ ನೋಡಿದ್ರಲ್ಲ, ಕೇಳುಗರಿಗೆ ಹೇಳಬೇಕಂದ್ರೆ ಮೂರೇ ಸಾಲಿನ ಒಂದು ವಚನದಲ್ಲಿ ಎಷ್ಟೊಂದು ಆಳ, ಎಂಥ ಕ್ರಾಂತಿಕಾರಿ ವಿಚಾರಗಳು ಅಡಗಿವೆ. ಸೀಮಿತ, ಅವಲಂಬಿತ, ಭಯ ಹುಟ್ಟಿಸುವ ದೈವಗಳ ಕಟುಟೀಕೆ, ಅದಕ್ಕೆ ಪ್ರತಿಯಾಗಿ ಶ್ರೇಷ್ಠವಾದ ವಿಮೋಚಕವಾದ ದೇವನ ಕಲ್ಪನೆ. ಅದರ ಮೂಲಕ ಸಾಮಾಜಿಕ ಶೋಷಣೆ, ಜಾತಿ ಪದ್ಧತಿ, ಪುರೋಹಿತಶಾಹಿಗಳ ವಿರುದ್ಧದ ಹೋರಾಟ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ವೈಚಾರಿಕ ಚಿಂತನೆಗೆ ನೀಡಿದ ಪ್ರಚೋದನೆ ಎಲ್ಲವೂ ಈ ಪುಟ್ಟ ವಚನದಲ್ಲಿ ಹೆಪ್ಪುಗಟ್ಟಿದೆ ಅನಿಸ್ತದೆ. ಬಸವಣ್ಣನವರ ಮಾತುಗಳಿನ ಆ ಖಡಕ್ ನಿಲುವು, ನೇರ ನಡೆ, ಆಳವಾದ ಸಾಮಾಜಿಕ ಕಳಕಳಿ ಮತ್ತು ವೈಚಾರಿಕತೆಗೆ ಇದೊಂದು ಅತ್ಯುತ್ತಮ ಉದಾಹರಣೆ.
ಹೌದು. ಈ ವಚನ ರಚನೆಯಾಗಿ ಸುಮಾರು 900 ವರ್ಷಗಳೇ ಕಳೆದಿರ್ಬೋದು. ಆದರೆ ಅದರ ಸಂದೇಶ ಇವತ್ತಿಗೂ ಅಷ್ಟೇ ಪ್ರಸ್ತುತ ಅಂತ ನನಗನ್ಸುತ್ತೆ.
ಹೌದಲ್ವಾ?
ಇವತ್ತಿನ ಕಾಲದ ಬೇಡಿಕೊಂಡುಂಬ ದೈವಗಳು ಕೇವಲ ಕಲ್ಲು ಮಣ್ಣಿನ ಮೂರ್ತಿಗಳ ರೂಪದಲ್ಲಿ ಮಾತ್ರ ಇರಬೇಕಿಲ್ಲ. ಅವು ಬೇರೆ ಬೇರೆ ರೂಪಗಳಲ್ಲಿ ನಮ್ಮ ಸುತ್ತಲೂ ಇರಬಹುದು.
ಹೇಗೆ?
ಈಗ ನೋಡಿ, ಧರ್ಮದ, ಸಂಪ್ರದಾಯದ, ಸಿದ್ಧಾಂತದ ಹೆಸರಿನಲ್ಲಿ ತಮ್ಮ ಸ್ವಂತ ಹಿತಾಸಕ್ತಿಗಾಗಿ ಜನರನ್ನು ಶೋಷಿಸುವ, ಭಯ ಹುಟ್ಟಿಸುವ, ಅವಲಂಬಿತರನ್ನಾಗಿಸುವ ವ್ಯಕ್ತಿಗಳು, ಸಂಸ್ಥೆಗಳು, ವ್ಯವಸ್ಥೆಗಳು ಇವೆಲ್ಲವೂ ಒಂದು ರೀತಿಯಲ್ಲಿ ಇಂದಿನ ಬೇಡಿಕೊಂಡುಂಬ ದೈವಗಳೇ ಅಲ್ವಾ?
ಹೌದು ಹೌದು, ನಿಜ.
ಇಂತಹ ಸಂದರ್ಭದಲ್ಲಿ ಬಸವಣ್ಣನವರ ಎಚ್ಚರಿಕೆಯ ಮಾತು ನಮಗೆ ದಾರಿದೀಪವಾಗಬೇಕು. ಯಾವುದೇ ವ್ಯಕ್ತಿ, ವಿಚಾರ, ನಂಬಿಕೆ ಅಥವಾ ವ್ಯವಸ್ಥೆಯನ್ನು ಕುರುಡಾಗಿ ಒಪ್ಪಿಕೊಳ್ಳುವ ಬದಲು ಅದನ್ನು ವಿಮರ್ಶಾತ್ಮಕವಾಗಿ ನೋಡಬೇಕು. ಇದು ನಿಜವಾಗಿಯೂ ಏನು ಕೊಡುತ್ತದೆ? ಇದರಿಂದ ವ್ಯಕ್ತಿಗೆ, ಸಮಾಜಕ್ಕೆ ಒಳಿತಾಗುತ್ತದೆಯಾ ಅಥವಾ ಶೋಷಣೆಯೇ ಮುಂದುವರಿಯುತ್ತದೆಯಾ ಎಂದು ಪ್ರಶ್ನಿಸುವ ಧೈರ್ಯ ಮತ್ತು ವಿವೇಕ ನಮಗೆ ಬೇಕು. ತಾವೇನ ಕೊಡುವವೋ ಎಂಬ ಆ ಸರಳ ಪ್ರಶ್ನೆ ಇಂದಿಗೂ ನಮ್ಮನ್ನು ನಾವು ಕೇಳಿಕೊಳ್ಳಬೇಕಾದ ಅತ್ಯಂತ ಶಕ್ತಿಶಾಲಿ ಪ್ರಶ್ನೆ.
ಬಹಳ ಅರ್ಥಗರ್ಭಿತವಾದ ಮಾತು ಹೇಳಿದ್ರಿ. ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಕೂಡ ಇದನ್ನ ಮನಸ್ಸಲ್ಲಿಟ್ಕೋಬೇಕು ಅನಿಸ್ತದೆ. ಇವತ್ತಿನ ನಮ್ಮ ಬದುಕಿನಲ್ಲಿ, ನಮ್ಮ ಸಮಾಜದಲ್ಲಿ ನಾವು ಪೂಜಿಸುವ, ಅನುಸರಿಸುವ, ನಂಬಿರುವ ಯಾವ ವ್ಯಕ್ತಿಗಳು, ವಿಚಾರಗಳು, ವ್ಯವಸ್ಥೆಗಳು ನಿಜವಾಗಿಯೂ ನಮಗೆ ಏನನ್ನಾದರೂ ಕೊಡುತ್ತಿವೆಯಾ, ಅಥವಾ ಅವು ನಮ್ಮಿಂದಲೇ ಬೇಡಿಕೊಂಡು ನಮ್ಮ ಶಕ್ತಿಯನ್ನೇ ಕುಂದಿಸ್ತಿವೆಯೇ? ಯಾವ ದೈವಗಳನ್ನ ನಾವು ಇವು ತಾವೇನೋ ಕೊಡುವವು ಎಂದು ಪ್ರಶ್ನಿಸಬೇಕಾಗಿದೆ. ಇದನ್ನ ಸ್ವಲ್ಪ ಆಳವಾಗಿ ಯೋಚನೆ ಮಾಡಬೇಕಾದ ಸಮಯ ಇದು ಅನ್ಸುತ್ತೆ. ಅದು ಧಾರ್ಮಿಕ, ಸಾಮಾಜಿಕ, ರಾಜಕೀಯ, ಆರ್ಥಿಕ ಯಾವ ಕ್ಷೇತ್ರವಾಗಿರ್ಬೋದು.
ಹೌದು, ಖಂಡಿತ.
ಈ ಚರ್ಚೆ ಬಸವಣ್ಣನವರ ವಚನದ ಒಂದು ಮಗ್ಗುಲನ್ನಾದರೂ ಸರಿಯಾಗಿ ತೆರೆದಿಟ್ಟಿದೆ, ತಮ್ಮೆಲ್ಲರ ವಿಚಾರಗಳಿಗೆ ಹೊಸ ಹೊಳವು ನೀಡಿದೆ ಎಂದು ಭಾವಿಸುತ್ತೇವೆ.
ಶರಣರ ವಿಚಾರಧಾರೆ ಅನಂತ, ಅದನ್ನ ತಿಳಿಯುವ ನಮ್ಮ ಪ್ರಯತ್ನ ನಿರಂತರವಾಗಿರ್ತದೆ. ಮತ್ತೆ ಇಂಥದ್ದೇ ಆಳವಾದ ವಿಷಯದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.
ಎಲ್ಲರಿಗೂ ಶರಣು ಶರಣಾರ್ಥಿ.